ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಗೂಡ್ಸ್ ಗಾಡಿ ನೋಡ್ತಾ ಇದ್ದರೆ ಟಾಟಾ ಇಂಟ್ರದಲ್ಲಿ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಸಿಂಗಲ್ ಓನರ್ ಗಾಡಿ ಇರುತ್ತೆ, ನಿಮಗೆ ರೀಸೆಂಟ್ ಮಾಡಲ್ ಇದೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಗಾಡಿದು ಪೂರ್ತಿ ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ನಿಮಗೆ ಡೈರೆಕ್ಟಾಗಿ ಓನರ್ ನಂಬರ್ ಸಿಗುತ್ತೆ. ನಿಮಗೆ ಈ ಗಾಡಿ ಡೀಟೇಲ್ಸ್ ಎಲ್ಲ ಕೇಳಾದ್ಮೇಲೆ ಇಷ್ಟ ಆಯಿತು ಅಂದರೆ ನೀವು ಡೈರೆಕ್ಟಾಗಿ ಓನರ್ಗೂ ಸಹ ಕರೆ ಮಾಡಿ ನೀವು ವಿಚಾರಿಸ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ನೆಕ್ಸ್ಟ್ ಯಾವುದೇ ವಿಡಿಯೋ ಒಂದು ಅಪ್ಲೋಡ್ ಮಾಡಿದರೆ ಯೂಟ್ಯೂಬಲ್ಲಿ ನಿಮಗೆ ಬೇಗ ಒಂದು ತಲುಪುತ್ತಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಇದು ಇದೇ ಥರ ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಬೇಕಂತ ನಿಮ್ಗೆ ಏನಾದರೂ ಅನಿಸಿದರೆ ವೀಕ್ಷಕರೇ, ಅದಕ್ಕೂ ಮುನ್ನ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ಆದಷ್ಟು ಶೇರ್ ಮಾಡಿ. ನಿಮ್ಮ ಗಾಡಿನೂ ಸೇಲ್ಗಿದ್ರೆ ಇವಾಗ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ ವೀಕ್ಷಕರೇ, ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಅಂದರೆ ಗಾಡಿ ಡೀಟೇಲ್ಸು, ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು, ಕಾಲ್ ಮಾಡೋಕೆ ಹೋಗ್ಬೇಡಿ, ವಾಟ್ಸಪ್ಪಲ್ಲೇ ಸೆಂಡ್ ಮಾಡಿದರೆ ಸಾಕು. ಮತ್ತು ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಡೈರೆಕ್ಟಾಗಿ ನೀವು ಗಾಡಿ ಏನು ಡೀಟೇಲ್ಸ್ ಕೊಟ್ಟಿರ್ತೀರೋ ಅದೇ ಡೀಟೇಲ್ಸೇ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನೀವು ಕಾಂಟ್ಯಾಕ್ಟ್ ನಂಬರ್ ಏನು ಕೊಡ್ತೀರೋ ಅದೇ ನಂಬರೇ ಈ ವಿಡಿಯೋದಲ್ಲಿ ಹಾಕ್ತೀನಿ. ಗಾಡಿ ಯಾರಿಗಾದರೂ ಇಷ್ಟ ಆಯಿತು ಅಂದರೆ, ವಿಡಿಯೋ ನೋಡಿದ ಮೇಲೆ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ವೀಕ್ಷಕರೇ, ಕನ್ಫ್ಯೂಸ್ ಮಾಡ್ಕೊಂಕೋಬೇಡಿ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಅಲ್ಲ. ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕಂಪ್ಲೀಟ್ ನೋಡಿ, ಡೀಟೇಲ್ ಸಿಗುತ್ತೆ ಮತ್ತು ಓನರ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋದಾದರೆ, ಈ ಗಾಡಿದು ಡೀಟೇಲ್ಸು ಓನರೇ ಒಂದು ಸ್ವಲ್ಪ ಹೇಳಿದ್ದಾರೆ, ಅದೇನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ ವೀಕ್ಷಕರೇ, ಒಂದು ಸಲ ಕೇಳಿಸ್ಕೊಳ್ಳಿ. ನಿಮಗೆ ಇಷ್ಟ ಆಯಿತು ಅಂದರೆ ಆಮೇಲೆ ಡೈರೆಕ್ಟಾಗಿ ಓನರ್ ನಂಬರ್ ಸಹ ನೀವು ಕರೆ ಮಾಡ್ಬೋದು. ಈ ಗಾಡಿಯವ್ರು ಹೇಳಿದಿರಂಗೆ ಒಂದು ಅಶೋಕ್ ಲೇಲ್ಯಾಂಡ್ ಬೊಲೆರೋ ಯಾವ್ದಾದ್ರು ಬಂದರೆ ಎಕ್ಸ್ಚೇಂಜ್ ಮಾಡಿಸ್ಕೊಡ್ತೀನಿ ಸರ್ ಅಂತಲೂ ಹೇಳಿದ್ದಾರೆ. ವಿಡಿಯೋನ ಪೂರ್ತಿ ನೋಡಿ, ಡೀಟೇಲ್ಸ್ ಸಿಗುತ್ತೆ.
ಹಲೋ.
ಸರ್, ಅದೇ ಒಂದು ನಿನ್ನೆ ಇಂಟ್ರಾ ಕಳಿಸಿದ್ರಿ, ಸೇಲ್ಗಿದೆಯಾ ಸರ್ ಅದು?
ಹೌದು ಸರ್. ಏನು ಸರ್?
ಸೇಲ್ಗಿದೆಯಾ?
ಹಾಂ, ಸೇಲ್ ಐತೆ ಸರ್ ಇವಾಗ.
ಓಕೆ ಸರ್, ಮಾಡಲ ಸರ್ ಅದು?
ಮಾಡಲ್ ಇಪ್ಪತ್ತೊಂದು ಸರ್, ಎರಡು ಸಾವಿರದ ಇಪ್ಪತ್ತೊಂದು, ಫಸ್ಟ್ ಓನರ್ ರೀ.
ಹಾಂ ಹಾಂ ಹಾಂ
ಹಾಂ, ಇನ್ಸೂರೆನ್ಸ್ ರನ್ನಿಂಗ್ ಐತಿ, ಪಾಸಿಂಗ್ ಫ್ರೆಶ್ ಐತಿ.
ಓಕೆ.
ಹಾಂ.
ಹ್ಞೂ ಹ್ಞೂ ನೀವು ಸಿಂಗಲ್ ಓನರಾ?
ನಾಲ್ಕು ಟಯರ್ ನಾಲ್ಕು ಟೈರ್ ಹೊಸವು ಅದಾವು.
Okay okay.
ಗಾಡಿದು ಎಷ್ಟು ಹೊಡಿ ಸರ್ ಈಗ?
ಸರ್, ಒಂದು ಏಯ್ಟಿ ಸಿಕ್ಸ್ ಓಡೈತೆ ಸರ್ ಅದು, ಎಂಬತ್ತಾರು ಸಾವಿರ ಹೋಗೈತೆ.
ಹ್ಞೂ, ಡೀಸೆಲ್ ಅಲ್ಲ?
ಹಾಂ, ಡೀಸೆಲ್ ಗಾಡಿ ಸರ್.
ಹ್ಞೂ ಹ್ಞೂ ಇದು ಯಾವ್ದು ಸರ್ ಇಂಟ್ರದಲ್ಲಿ?
V ten sir.
V ಟೆನ್ನಾ?
ಹಾಂ sir, V ten.
Okay okay ಗಾಡಿನೇ F C insurance ಎಲ್ಲ ರನ್ನಿಂಗ್ ಐತೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಒಳಗಡೆ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸರ್, ಒಂದು ಸ್ಕ್ರೀನ್ ಕುಣ್ಸಿದ್ದೀವಿ.
ಹಾಂ.
ಸ್ವಲ್ಪ ಅದು ಹ್ಞೂ ಮಾಡಿಫೈ ಮಾಡಿರ್ತೇವಲ್ಲ ಆ ಟೈಪ್ ಒಳಗಡೆ. ಹಾಂ.
ಹ್ಞೂ, ಅಂದರೆ ಮ್ಯೂಸಿಕ್ ಸಿಸ್ಟಮ್ಮು ಏನಾದರೂ ಎಕ್ಸ್ಟ್ರಾ?
ಹಾಂ, ಎಲ್ಲ ಇದೆ ಸರ್.
ಎಲ್ಲ ಇದೆಯಾ?
ಸ್ಕ್ರೀನ್ ಗ್ರೀನ್ ಎಲ್ಲ ಇದೆ ಸರ್ ಒಳಗಡೆ.
ಹ್ಞೂ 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 ಇದೆಷ್ಟು ಐದು ಗೇರ್ ಬರುತ್ತಲ್ಲ ಸರ್ ಅದು?
ಹಾಂ, ಐದು ಗೇರ್ ಸರ್.
ಓಕೆ ಸರ್, ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಗೋಕಾಕ್ ಸರ್ ಇದು.
ಗೋಕಾಕ್?
ಬೆಳಗಾವಿ, ಹಾಂ, ಬೆಳಗಾವಿ ಡಿಸ್ಟ್ರಿಕ್ಟ್.
ಬೆಳಗಾವಿ ಡಿಸ್ಟಿಕ್ ಗೋಕಾಕಾ?
ಹಾಂ ಸರ್.
ಹ್ಞೂ ಹ್ಞೂ ಗಾಡಿಗೆ ಅದೇನು ಲೋನ್ ಇದೆಯಾ ಹೆಂಗೆ?
ಹಾಂ, ಲೋನ್ ಐತೆ ಸರ್.
ಹ್ಞೂ, ಇವಾಗ ಏನು ಕಂಟಿನ್ಯೂ ಕೊಡ್ತೀರಾ ಅಥವಾ ಫುಲ್ ಕ್ಯಾಶಿಗೆ?
ಸರ್, ಕ್ಯಾಶ್ ಕೊಟ್ಟು ತೊಗೊಂಡ್ರೆ ಚಲೋ ಆಗ್ತೈತೆ ರೀ.
ಫುಲ್ ಕ್ಯಾಶಿಗೆ?
ಹಾಂ ಸರ್, ಇಲ್ಲಾಂದ್ರೆ ನನಗೆ ಒಂದು ಇದು ಬೇಕಾಗೈತೆ ರೀ, ಅಶೋಕ್ ಲೇಲ್ಯಾಂಡ್ ದೋಸ್ತ್ ಎಲ್ಲ ಎಲ್ ಎಸ್ ಪ್ಲಸ್ ಅಥವಾ ಎಲ್ ಎಸ್ಸು ಇದ್ದರೂ ನಡೀತದೆ.
ಹಾಂ ಹಾಂ ಹಾಂ
ಅಥವಾ ಬೊಲೆರೋ ಇದ್ದರೂ ನಡೀತದೆ, ಪಿಕಪ್ಪು.
ಹಾಂ ಹಾಂ ಅಂದರೆ ಎಕ್ಸ್ಚೇಂಜ್?
ಅದಕ್ಕೆ ಎಕ್ಸ್ಚೇಂಜ್ ಮಾಡಿ, ಹಾಂ, ಎಕ್ಸ್ಚೇಂಜ್ ಮಾಡ್ತೀನಿ ಅಂದ್ರೂ ಮಾಡ್ಬೋದು ಸರ್, ಅದೇನಿಲ್ಲ.
ಓಕೆ, ಎಕ್ಸ್ಚೇಂಜ್ ಕೂಡ ಇರುತ್ತೆ, ಫುಲ್ ಕ್ಯಾಶ್ಗೂ ಇರುತ್ತೆ, ಲೋನ್ ಕಂಟಿನ್ಯೂ ಕೊಡಲ್ಲ.
ಹಾಂ, ಇಲ್ಲ ಸರ್.
ಹ್ಞೂ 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 ಅಂದರೆ ಗೋಕಾಕ್ ಅಲ್ಲೇ ಇರುತ್ತಾ ಅಥವಾ ಅಕ್ಕಪಕ್ಕ ಏನಾದ್ರು ಊರಿದೆಯಾ?
ಸರ್, ಗೋಕಾಕಲ್ಲೇ ಇದೆ.
ಗೋಕಾಕಾ?
ಹಾಂ ಸರ್.
ಸರಿ ಸರಿ, ಈಗ ಅದು ಗಾಡಿಗೆ ಏನು ರೇಟ್ ಹೇಳ್ತಿದ್ದೀರಾ?
ಸರ್, ಆರು ಲಕ್ಷ ಹೇಳ್ತೀನಿ ಸರ್.
ಆರು ಲಕ್ಷ?
ಹಾಂ ಸರ್.
ಹಾಂ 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 ಬಂದರೆ ಕಡಿಮೆ ಆಗುತ್ತಾ?
ಹಾಂ, ಆಗತ್ತೆ ಸರ್, ಕಡಿಮೆ ಮಾಡೋಣ.
ಹ್ಞೂ ಹ್ಞೂ ಸರಿ ಸರ್, ಇದೇ ನಂಬರ್ ಹಾಕ್ಲಾ?
ಹಾಂ ಸರ್, ಇದೇ ನಂಬರ್ ಸರ್.
ಸರಿ ಸರ್, ಆಯಿತು.
ಹಾಂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ನಿಮಗೆ ಏನಾದರೂ ಇಂಟ್ರಾ ವಿ ತರ್ಟಿಯಲ್ಲಿ ಸಾರಿ ವಿ ಟೆನ್ನಲ್ಲಿ ಈ ಗಾಡಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಡೈರೆಕ್ಟಾಗಿ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿದೆಯಲ್ಲ, ಆ ನಂಬರ್ಗೆ ಓನರ್ ನಂಬರ್ ಆಗಿರುತ್ತೆ. ಅವ್ರಿಗೆ ಒಂದು ಸತಿ ಕಾಲ್ ಮಾಡಿಬಿಟ್ಟು ಡೀಟೇಲ್ಸ್ ಇನ್ನೊಂದು ಸಲ ತಿಳ್ಕೊಂಡು ನೀವು ಒಂದು ಸಲ ವಿಸಿಟ್ ಮಾಡಿ ಡೈರೆಕ್ಟಾಗಿ ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ನಿಮಗೆ ಇಷ್ಟ ಆಯ್ತಂದರೆ ಕೂತು ಮಾತಾಡಿದರೆ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸು ಡೀಟೇಲ್ಸು ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.